ಫೈನಲ್ ಆಗಿ ನಮ್ಮ ಚಿಕನ್ ಕಬಾಬ್ ಕೂಡ ಈ ರೀತಿಯಲ್ಲಿ ರೆಡಿಯಾಗಿದೆ. ತಪ್ಪದೆ ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ ಪೋರ್ಕ್ ಕಬಾಬ್ ಕೂಡ ಈ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಅದ್ಭುತವಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ಸುಸೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತು ನಾವು ಒಂದೇ ಮಸಾಲೆ ಎರಡು ಕಬಾಬನ್ನು ಮಾಡ್ಕೊಳ್ಳೋಣ. ಒಂದು ಪೋರ್ಕ್ ಕಬಾಬನ್ನು ಮಾಡ್ತೀನಿ ಮತ್ತು ಚಿಕನ್ ಕಬಾಬನ್ನು ಮಾಡ್ತೀನಿ. ನಮ್ಮ ಮನೆಯಲ್ಲಿ ಒಂದಿಬ್ಬರು ಪೋರ್ಕ್ ತಿನ್ನಲ್ಲ, ಸೊ ಹಾಗಾಗಿ ನಾನು ಚಿಕನ್ ಕಬಾಬ್ ಕೂಡ ಮಾಡ್ತಾ ಇದ್ದೀನಿ. ಅವರಿಗೂ ಬೇಕಲ್ಲ, ನಾವು ಪೋರ್ಕ್ ತಿನ್ನುವಾಗ ಅವರು ಏನು ಮಾಡ್ತಾರೆ ಅಲ್ವಾ. ಹಾಗೆ ನಿಮ್ಮ ಮನೆಗಳಲ್ಲಿ ಯಾರಾದರೂ ತಿನ್ನದೇ ಇದ್ದರೆ ಈ ಥರ ಒಂದ್ಸಲಿ ಟ್ರೈ ಮಾಡಿ ನೀವು. ಒಂದೇ ಮಸಾಲೆಯಲ್ಲಿ ಎರಡು ಥರದ ಚಿಕನ್ ಮತ್ತು ಪೋರ್ಕ್ ಕಬಾಬ್. ಪೋರ್ಕ್ ತಿನ್ನೋರಷ್ಟೇ, ಇಲ್ಲಾಂತೇಳಿದ್ರೆ ಅದರ ಬದಲು ಬೇರೆ ಇನ್ನೇನಾದರೂ ಆಲೂಗೆಡ್ಡೆ ಹಾಕಿ ಕೂಡ ಇದೇ ಮಸಾಲೆಯಲ್ಲಿ ಮಾಡ್ಕೋಬೋದು. ಚಿಕನು ತಿನ್ನದವರು ಇದ್ದರೆ ಅಥವಾ ಮೊಟ್ಟೆ ಬೇಯಿಸಿ ಕೂಡ ಅದೇ ಥರ ಕಬಾಬನ್ನು ಮಾಡ್ಕೋಬೋದು. ಹಾಗೆಯೇ ನನ್ನ ಚಾನಲ್ಗೆ ನೀವು ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಸಿಗುತ್ತೆ. ಹಾಗಾಗಿ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಹೇಗೆ ಮಾಡೋದು ನೋಡೋಣ. ಮಸಾಲೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದು ಡ್ರೈ ಮಸಾಲೆ ಕಲಿಸ್ಕೊಳ್ಳೋಕ್ಕೆ. ಇದು ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಮೈದಾ ಬದಲು ಗೋಧಿ ಹಿಟ್ಟಾದರೂ ಹಾಕೋಬಹುದು. 1.5 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. 1.5 ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ 3 ಟೇಬಲ್ ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ತೊಗೊಂಡಿದ್ದೀನಿ. ಇದು ಎರಡು ಚಿಕನ್ ಮತ್ತು ಪೋರ್ಕಿಗೆ ಎರಡಕ್ಕೂ ಮಾಡಿಕೊಳ್ಳುವಂಥದ್ದು. 2 ಮೊಟ್ಟೆ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಮಸಾಲೆ ಕಲಿಸ್ಕೊಳ್ಳೋದಾದರೆ ಜಾಸ್ತಿ ಮೊಟ್ಟೆನ ಯೂಸ್ ಮಾಡ್ಬೋದು. ನಾನಿಲ್ಲಿ 2 ಹಾಕ್ಕೊಳ್ತೀನಿ, ಬೇಕಿದ್ದಲ್ಲಿ ಇನ್ನೊಂದು ಸೇರಿಸ್ಕೊಳ್ಬೋದು. ರುಬ್ಕೊಳ್ಳೋದಕ್ಕೆ 2 ಗೆಡ್ಡೆ ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆ ತೆಗೆಯದೆ ತೊಳೆದಿಟ್ಕೊಂಡಿದ್ದೀನಿ. ಒಂದು 2 ಇಂಚು ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 20ರಿಂದ 25 ಕರಿಬೇವು ಎಲೆ, ರುಚಿಗೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ ನಾನೊಂದು 12 ತೊಗೊಂಡಿದ್ದೀನಿ. ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದನ್ನು ರುಬ್ಕೊಳ್ಳೋಣ. ಈಗ ಚಿಕನ್ ಪೋರ್ಕೆಲ್ಲ ತರುವಷ್ಟರಲ್ಲಿ ನಾನಿದೆಲ್ಲ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಯಾವತ್ತೂ ಹಾಗೇನೆ ಈಸಿ ಆಗುತ್ತೆ ಅಂತ. ಇವಾಗ ರುಬ್ಕೊಳ್ಳೋಣ. ಸ್ವಲ್ಪ ಗರಂ ಮಸಾಲೆನ ಸೇರಿಸ್ಕೊಳ್ಳೋಣ. ಒಂದು ಇಂಚಷ್ಟು ಚಕ್ಕೆ, ಒಂದು 4 ಲವಂಗ, ಒಂದೆರಡು ಏಲಕ್ಕಿ ಸೇರಿಸ್ಕೊಳ್ಳೋಣ. ಅಷ್ಟೇ ರುಬ್ಕೊಳ್ಳೋದಕ್ಕೆ. ತುಂಬ ಜನರು ರಿಕ್ವೆಸ್ಟ್ ಮಾಡಿದರು ನನಗೆ ಚಿಕನ್ ಕಬಾಬ್ ಮಾಡಿ ಮೇಡಮ್ ಅಂತ. ಸೊ ಇವತ್ತು ಗ್ರೀನ್ ಗ್ರೀನ್ ಆದ ಚಿಕನ್ ಮತ್ತು ಪೋರ್ಕ್ ಕಬಾಬನ್ನು ಮಾಡ್ತಾ ಇದ್ದೀನಿ. ಚಿಕನ್ ತಿನ್ನೋರು ಇದನ್ನು ನೋಡಿ ಚಿಕನ್ ಕಬಾಬ್ ಮಾಡ್ಕೊಳ್ಳಿ, ಪೋರ್ಕ್ ತಿನ್ನೋರು ಇದನ್ನು ನೋಡಿ ಪೋರ್ಕ್ ಕಬಾಬನ್ನು ಮಾಡ್ಕೊಳ್ಳಿ. ನೈಸಾಗಿ ರುಬ್ಕೊಳ್ಳೋಣ. ಫಸ್ಟಿಗೆ ನೀರು ಸೇರಿಸ್ಕೊಳ್ಳೋದು ಬೇಡ, ಹಾಗೇನೆ ರುಬ್ಕೊಳ್ಳೋಣ. ಈ ಕೊತ್ತಂಬರಿ ತೊಳೆದ ನೀರಲ್ಲೇ ಸಾಕಾಗುತ್ತೆ. ಬೇಕಾದರೆ ಒಂದು ಸ್ವಲ್ಪ ನೀರು ಹಾಕೊಂಡ್ರೆ ಆಯಿತು.
ಈ ಹದದಲ್ಲಿ ರುಬ್ಕೊಂಡ್ರೆ ಆಯಿತು. ಒಂದು ಮಿಕ್ಸಿಂಗ್ ಬೌಲ್ ತಗೊಂಡು ನಾವು ಈ ಡ್ರೈ ಪುಡಿ ಏನು ಇಟ್ಕೊಂಡಿದ್ವಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಆದ ಮೇಲೆ ಚಿಕನ್ಗೆ ಬೇರೆ ಎತ್ತಿಟ್ಕೊಳ್ಳೋಣ. ಅರಿಶಿನ ಪೌಡ್ರ್ ಹಾಕೊಳ್ಳೋಣ. ಸ್ವಲ್ಪ ಗರಂ ಮಸಾಲನ್ನು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಆದ ಮೇಲೆ ಸಪ್ರೇಟ್ ಎತ್ತಿಟ್ಕೊಂಡು ಆಮೇಲೆ ಮೊಟ್ಟೆ ಹಾಕ್ಕೊಳ್ಳುವಂಥದ್ದು. ಮೊಟ್ಟೆ ಮತ್ತು ಲೆಮನ್ ಆಮೇಲೆ ಹಾಕ್ಕೊಂಡು ಕಲಸಿ ಆಮೇಲೆ ರುಬ್ಬಿದ ಮಸಾಲೆ ಹಾಕಿ ಚಿಕನ್ ಮತ್ತು ಪೋರ್ಕ್ ಹಾಕಿ 1 ಅವರ್ ಆದರೂ ಕಲಸಿ ಇಡಬೇಕು. ಆವಾಗ ಕಬಾಬ್ ತುಂಬ ಚೆನ್ನಾಗಾಗುತ್ತೆ. ದಿಢೀರಂತ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಾಗಲ್ಲ. ಬೇರೆ ಒಂದು ಬೌಲಿಗೆ ಈ ಡ್ರೈ ಪುಡಿನ ಸ್ವಲ್ಪ ತೆಗೆದಿಟ್ಕೊಳ್ಳೋಣ. ಈ ರೀತಿಯಲ್ಲಿ ರುಬ್ಬಿಟ್ಟಿದ ಗ್ರೀನ್ ಮಸಾಲೆನ ಫಸ್ಟ್ ಚಿಕನ್ ಕಲಿಸ್ಕೊಳ್ಳೋಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧ ಹಾಕ್ಕೊಂಡ್ರೆ ಆಯಿತು. ಖಾರ ನೋಡಿಕೊಂಡು ಬೇಕಿದ್ದಲ್ಲಿ ಸ್ವಲ್ಪ ಕೆಂಪು ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ. ಒಂದು ಮೊಟ್ಟೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಅರ್ಧ ಲೆಮನನ್ನು ಕೂಡ ಹಿಂಡ್ಕೊಳ್ತಾ ಇದ್ದೀನಿ. ಒಂದು 3/4 kg ಚಿಕನನ್ನು ಹಾಕಿ ಕಲಸಿ ಇಡೋಣ. ತೊಳೆದು ಚಂದ ನೀರೆಲ್ಲ ಸೋರಿಸ್ಕೊಳ್ಬೇಕು. ಸ್ವಲ್ಪವೂ ನೀರಿಡಬಾರ್ದು, ಹಿಂಡಿ ತಗೋಬೇಕು ತೊಳೆಯುವಾಗನೇ. ಖಾರ ನೋಡಿಕೊಂಡು ಖಾರದ ಪುಡಿ ಹಾಕ್ಕೊಳ್ಬೇಕು. ಹಸಿರು ಮೆಣಸಿನ್ಕಾಯಿ ಸಾಕಾಗಲಿಲ್ಲ ಅಂತ ಹೇಳಿದರೆ ನೀವು ಬೇಕಿದ್ದಲ್ಲಿ ಸ್ವಲ್ಪ ಮೊಸರು, ಗಟ್ಟಿ ಮೊಸರು ಹಾಕ್ಕೊಂಡು ಕೂಡ ಕಲಸಿ ಇಡ್ಬೋದು. 1 kg ಪೋರ್ಕನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು, ಯಾಕೆ ಅಂತ ಹೇಳಿದರೆ ಪೋರ್ಕ್ ಬೇಯೋದು ಲೇಟ್ ಆಗುತ್ತೆ. ಹಾಗಾಗಿ ಇಷ್ಟು ದಪ್ಪ ಇದ್ದರೆ ಸಾಕಾಗುತ್ತೆ. ಡ್ರೈ ಪುಡಿಯನ್ನು ಇಟ್ಕೊಳ್ಳೋಣ. ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ರುಬ್ಬಿಟ್ಕೊಂಡ ಹಸಿರು ಮಸಾಲೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಸೇರಿಸ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ರುಬ್ಕೊಳ್ಳುವಾಗ ಹಾಕಿದ ಹಸಿರು ಮೆಣಸಿನ್ಕಾಯಿ ಕರೆಕ್ಟಾಗಿದೆ, ಖಾರ ಇದೆ, ಹಾಗಾಗಿ ನಾನು ಅಚ್ಚ ಖಾರದ ಪುಡಿಯನ್ನು ಹಾಕೊಳ್ತಾ ಇಲ್ಲ.
ನೀವು ಜಾಸ್ತಿ ಮಾಡ್ಕೊಳ್ಳುವಾಗ ಮೊಟ್ಟೆ ಜಾಸ್ತಿ ಬೇಕಾಗುತ್ತೆ. ಚೆಂದ ಒಮ್ಮೆ ಕಲಸೋಣ. ಆಮೇಲೆ ನಿಂಬೆ ರಸ ಹಾಕ್ಕೊಂಡು ಕಲಸಿ ಪೋರ್ಕ್ ಕಲಸಿ ಇಡೋದಷ್ಟೇ. ಎರಡನ್ನು ಒಂದೊಂದು ಅವರ್ ಇಡಬೇಕು ಕಲಸಿ. ನಿಂಬೆ ರಸ ಸೇರಿಸ್ಕೊಳ್ಳೋಣ. ಪೋರ್ಕನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಸಿ ಇಡೋಣ. ಸ್ವಲ್ಪವೂ ನೀರಿರಬಾರ್ದು, ಹಿಂಡಿ ತಗೋಬೇಕು ತೊಳೆಯುವಾಗ. ಬಹಳ ರುಚಿಯಾಗುತ್ತೆ. ಈ ರೀತಿಯಲ್ಲಿ ಮಸಾಲೆ ಕಲಸಿ ಒಂದ್ಸಲ ಟ್ರೈ ಮಾಡಿ ನೀವು. ಕಲಸಿ 1 ಅವರ್ ಇಡೋಣ. ನಮ್ಮ ಚಿಕನ್ ಮತ್ತು ಪೋರ್ಕ್ ಕಲಸಿಟ್ಟು 1 ಅವರ್ ಆಯಿತು ನೋಡಿ. ಈ ಹದದಲ್ಲಿ ರೆಡಿಯಾಗಿದೆ. ಮೊದಲಿಗೆ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಚಿಕನನ್ನು ಕಬಾಬ್ ಮಾಡ್ಕೊಳ್ಳೋಣ. ಯಾಕೆ ಅಂತ ಹೇಳಿದರೆ ಅದೇ ಎಣ್ಣೆಯಲ್ಲಿ ಚಿಕನ್ ಕಬಾಬ್ ಆದ ಮೇಲೆ ನಾನು ಪೋರ್ಕ್ ಕಬಾಬನ್ನು ಮಾಡ್ಕೊಳ್ಳುವಂಥದ್ದು. ಚಿಕನ್ ಫಸ್ಟ್ ಮಾಡಿದರೆ ಪೋರ್ಕ್ ತಿನ್ನದವರಿಗೆ ಏನು ಮಾಡೋದಲ್ವಾ, ಹಾಗಾಗಿ ಚಿಕನ್ ಕಬಾಬನ್ನು ಫಸ್ಟ್ ಮಾಡ್ತೀನಿ. ಸ್ವಲ್ಪ ದೊಡ್ಡ ಬಾಣಲಿಲಿ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಲಿ, ಆಮೇಲೆ ಸ್ವಲ್ಪ ಮೀಡಿಯಂ ಫ್ಲೇಮ್ ಮಾಡಿಕೊಂಡು ಕಬಾಬನ್ನು ಹಾಕೊಳ್ಳೋಣ. ಒಮ್ಮೆಗೆ ಹೈ ಫ್ಲೇಮ್ ಮಾಡಿಕೊಂಡ್ರೆ ಹೊರಗಡೆ ಎಲ್ಲ ಬೆಂದಿರುತ್ತೆ, ಒಳಗಡೆ ಬೆಂದಿರಲ್ಲ. ನಿಧಾನ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ ಕಬಾಬು. ಕಬಾಬಿಗೆ ಹಾಕೊಳ್ಳುವ ಮೊದಲು ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳೋಣ ಮಸಾಲೆಯಲ್ಲಿ. ಕಬಾಬ್ ಹಾಕೊಳ್ಳೋಣ ಈಗ. ಜಾಸ್ತಿನೂ ಹಾಕೊಳ್ಳೋದು ಬೇಡ, ಸ್ವಲ್ಪ ಗ್ಯಾಪ್ ಬಿಟ್ಟು ಕಬಾಬ್ ಬೇಯಿಸ್ಕೊಳ್ಬೇಕು. ಉರಿ ಮಧ್ಯಮ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಂಡ್ರೆ ತಿರ್ಗಿಸೋಕ್ಕೆಲ್ಲ ಈಸಿ ಆಗುತ್ತೆ ಅಂತ ಸ್ವಲ್ಪ ಅಗಲ ಪಾತ್ರೆನೇ ಇಟ್ಕೋಬೇಕು ಕಬಾಬ್ ಮಾಡುವಾಗ. ಎಣ್ಣೆ ಜಾಸ್ತಿ ಹಾಕ್ಕೊಳ್ಬೇಡಿ, ಯಾಕೆಂತೇಳಿದರೆ ಎಣ್ಣೆನ ಮತ್ತೆ ಬೇರೆ ಯಾವುದಕ್ಕೂ ಪದಾರ್ಥ ಮಾಡೋಕ್ಕೆ ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇಷ್ಟು ಸಾಕು. ಚೆನ್ನಾಗಿ ಒಂದು ಬದಿ ಬೇಯಲಿ. ನಮ್ಮ ಕಬಾಬ್ ಒಂದು ಬದಿ ಚೆನ್ನಾಗಿ ಬೆಂದಿದೆ. ಉಲ್ಟಾ ಪಲ್ಟಾ ಮಾಡಿ ಬೇಯಿಸ್ಕೊಳ್ಳೋಣ ನೀಟಾಗಿ. ಒಂದು ಬದಿ ಬೆಂದಾದಮೇಲೆ ಸ್ವಲ್ಪ ಹಸಿರು ಮೆಣಸಿನ್ಕಾಯನ್ನು ಕಟ್ ಮಾಡಿ ಇಟ್ಕೋಬೇಕು. ಅದರ ಮೇಲೆ ಹಾಕ್ಕೊಂಡು ಫ್ರೈ ಮಾಡಬೇಕು. ತುಂಬ ರುಚಿ ಕೊಡುತ್ತೆ ಇದು. ನೀವು ಒಂದ್ಸಲ ಟ್ರೈ ಮಾಡಿ. ಇಲ್ಲ ಕರಿಬೇವಿನ ಸೊಪ್ಪಾದರೂ ಹಾಕೋಬೋದು. ಚೆನ್ನಾಗಿ ಬೇಯಿಸ್ಕೊಳ್ಬೇಕು ತಿರುಗಿಸ್ಕೊಂಡು.
ಫೈನಲ್ ಆಗಿ ನಮ್ಮ ಚಿಕನ್ ಕಬಾಬ್ ರೆಡಿಯಾಗಿದೆ. ತಗೊಳ್ಳೋಣ ಈಗ. ಕ್ರಿಸ್ಪಿಯಾಗಿ ಈ ರೀತಿಯಲ್ಲಿ ರೆಡಿ ಆಗಬೇಕು. ಎಣ್ಣೆ ಚೆನ್ನಾಗಿ ಸೋರಿಸ್ಕೊಳ್ಳೋಣ. ಒಂದು ಜಾಲರಿಗೆ ಹಾಕಿ ಸ್ವಲ್ಪ ತೀಡ್ಕೊಂಡ್ರೆ ಎಣ್ಣೆ ಎಲ್ಲ ಸೋರ್ಕೊಳ್ಳುತ್ತೆ. ಮೆಣಸು ಹಾಕಿದ್ವಲ್ಲ ಕಟ್ ಮಾಡಿ, ಅದನ್ನು ಕೂಡ ತಗೊಳ್ಳೋಣ. ಅದೊಂದು ಒಳ್ಳೆ ರುಚಿ ಇರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ಕಬಾಬ್ ಮಾಡುವಾಗ. ರೆಡಿ ಮಾಡಿ ಇಟ್ಕೊಂಡ ಪ್ಲೇಟಿಗೆ ಹಾಕೊಳ್ಳೋಣ. ಫೈನಲ್ ಆಗಿ ನಮ್ಮ ಚಿಕನ್ ಕಬಾಬ್ ಕೂಡ ಈ ರೀತಿಯಲ್ಲಿ ರೆಡಿಯಾಗಿದೆ. ತಪ್ಪದೆ ಒಂದ್ಸಲ ಟ್ರೈ ಮಾಡಿ. ನಮ್ಮ ಚಿಕನ್ ಕಬಾಬ್ ಕೆಲಸ ಮುಗಿಯಿತು. ಇವಾಗ ಸೇಮ್ ಆಯಿಲಿಗೆ ಪೋರ್ಕನ್ನು ಹಾಕೊಳ್ಳೋಣ. ಹಾಕುವ ಮೊದಲು ಸ್ವಲ್ಪ ಕಲಸಿ ಹಾಕೊಳ್ಳೋಣ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನೀಟಾಗಿ ಕಲಸಿ ಇಟ್ಕೊಂಡಿದ್ದೀನಿ. ಪೋರ್ಕ್ ಹಾಕೊಳ್ಳೋಣ ಈಗ. ಸ್ಪೂನಲ್ಲೇ ಹಾಕೊಳ್ಳೋಣ. ನೀಟಾಗಿ ಕಲಿಸ್ಕೊಂಡ್ರೆ ಸ್ಪೂನಲ್ಲಿ ಹಾಕೋಬಹುದು. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡಿ. ಪೋರ್ಕ್ ನಿಧಾನ ಉರಿಯಲ್ಲಿ ಸ್ವಲ್ಪ ಹೊತ್ತು ಬೇಯಬೇಕಾಗುತ್ತೆ. ಪೋರ್ಕ್ ಬೇಯೋದು ಲೇಟ್ ಆಗುತ್ತೆ, ಹಾಗಾಗಿ. ಒಂದು ಬದಿ ಬೇಯುವಾಗನೇ ಒಂದು 10 ನಿಮಿಷ ಎಲ್ಲ ತಗೊಳ್ಳುತ್ತೆ ಪೋರ್ಕ್. ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನಮ್ಮ ಪೋರ್ಕ್ ಕಬಾಬ್ ಈ ರೀತಿ ಬೇಯುವಾಗ ಸ್ವಲ್ಪ ಕರಿಬೇವು ಎಲೆನ ಹಾಕೊಳ್ಳೋಣ. ಪೋರ್ಕ್ ರೆಡಿ ಆಯಿತು. ಚೆನ್ನಾಗಿ ಎಣ್ಣೆ ಸೋರಿಸ್ಕೊಳ್ಬೇಕು. ಎಲ್ಲ ಕಬಾಬನ್ನು ಇದೇ ಥರ ಮಾಡ್ಕೊಳ್ಳೋಣ. ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಬೇಯೋದಕ್ಕೆ. ಪೇಷನ್ಸ್ ಇದ್ದರೆ ಎಲ್ಲ ಅಡುಗೆಯೂ ರುಚಿಯಾಗಿ ಬರುತ್ತೆ ಅಲ್ವಾ? ಈ ರೀತಿಯಲ್ಲಿ ರುಚಿಯಾದ ಹಸಿರು ಕಲರಿನ ಪೋರ್ಕ್ ಕಬಾಬ್ ರೆಡಿಯಾಗಿದೆ ನೋಡಿ. ನಮ್ಮ ಸುಂದರವಾದ ಚಿಕನ್ ಕಬಾಬ್ ಈ ರೀತಿಯಲ್ಲಿ ರುಚಿಯಾಗಿ ರೆಡಿಯಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಿ. ಒಂದೇ ಮಸಾಲೆಯಲ್ಲಿ 2 ಕಬಾಬನ್ನು ತೋರಿಸಿದ್ದೀನಿ ನಾನು. ಸುಲಭ, ಒಬ್ಬರು ಒಂದು ತಿಂದಿಲ್ಲ ಅಂದರೆ ಇಮಿಡಿಯೇಟಾಗಿ ಒಂದೇ ಮಸಾಲೆಯಲ್ಲಿ 2 ಪದಾರ್ಥ ಹಾಕಿ ಮಾಡಿಕೊಳ್ಳುವಂಥದ್ದು. ಮಶ್ರೂಮ್ ಕೂಡ ಇದೇ ರೀತಿ ಹಾಕಿ ಸೇಮ್ ಮಸಾಲೆಯಲ್ಲಿ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ.
ತುಂಬ ಜನರು ಕೇಳಿದ ರಿಕ್ವೆಸ್ಟೆಡ್ ವಿಡಿಯೋ ಇದು. ಹಾಗೆಯೇ ಪೋರ್ಕ್ ಕಬಾಬ್ ಕೂಡ ಈ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಅದ್ಭುತವಾಗಿರುತ್ತೆ, ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ಈ ರೀತಿಯಲ್ಲಿ ರುಚಿಯಾಗಿ ಚಿಕನ್ ಮತ್ತು ಪೋರ್ಕ್ ಕಬಾಬನ್ನು ಒಂದೇ ಮಸಾಲೆಯಿಂದ ರೆಡಿ ಮಾಡಿದ್ದೀನಿ. ನೀವೊಂದ್ಸಲ ತಪ್ಪದೇ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಪೋರ್ಕ್ ತಿನ್ನೋರಿಗೆ ಮಾತ್ರ ಹೇಳ್ತಾ ಇರೋದು, ತಿನ್ನದವರಿಗೆ ಚಿಕನ್ ಕಬಾಬ್ ಅಂತ ಮಾಡಿದ್ದೀನಿ. ಹಾಗೆಯೇ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮುಂದೆ ಅದ್ಭುತವಾದ ಈಸಿಯಾದ ರೆಸಿಪಿಯೊಂದಿಗೆ ಸಿಗ್ತೇನೆ. ನಿಮ್ಮ ಸಹಕಾರ ಪ್ರೋತ್ಸಾಹ ಹೀಗೆ ಇರಲಿ. Thank you, ಧನ್ಯವಾದಗಳು.